ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಕಡೆ ಹೂ ಅರಳಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ, ಕತ್ತಲಲ್ಲಿ ಅರಳಿದೆ. ಐದು ಹೂ ಇದೆ ಇದರಲ್ಲಿ. ಇದನ್ನು ಸಾಕಷ್ಟು ಜನ ನೋಡಿರ್ತಾರೆ, ಆದರೆ ಹೆಸರು ಮಾತ್ರ ತಪ್ಪಾಗಿ ಕೊಟ್ಟಿರ್ತೀವಿ ನಾವು, ಬ್ರಹ್ಮಕಮಲ ಅಂತ ಕೊಟ್ಟಿರ್ತೀವಿ. ಆದರೆ ಇದು ಬ್ರಹ್ಮಕಮಲ ಅಲ್ಲ, epiphyllum oxypetalum ಅಂತ ಇದರ ಶಾಸ್ತ್ರೀಯ ಹೆಸರು. ಅಂದರೆ ಕಳ್ಳಿಯ ಜಾತಿಗೆ, ಕ್ಯಾಕ್ಟಸ್ ಜಾತಿಗೆ ಸೇರಿದಂಥ ಹೂ. ಇದನ್ನು ನಾವು ಕನ್ನಡದಲ್ಲಿ ರಾತ್ರಿ ರಾಣಿ ಅಂತ ಕರಿತೀವಿ. ಕಾರಣ ರಾತ್ರಿ ವೇಳೆಯಲ್ಲೇ ಅರಳುವುದು ಇದು, ಬೆಳಿಗ್ಗೆ ಆಗುದ್ರೊಳಗೆ ಬಾಡಿ ಹೋಗುತ್ತೆ. ಸುಂದರವಾದ ಹೂ ಇದು ನೋಡಿ. ಇದು ಹೊರನೋಟ ಇದರದ್ದು. ಹಾಗೆ ಒಳಗೆ ನೋಡಿ, ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಅಚ್ಚ ಬಿಳಿ ಬಣ್ಣ, ಸುಮಾರು ಒಂದು ಕೈಯಷ್ಟು ದೊಡ್ಡದಿದೆ ನೋಡಿ. ಹೇಗಿದೆ ನೋಡಿ. ಒಂದು ರೀತಿಯ ಪರಿಮಳವನ್ನು ಕೂಡ ಇದು ಸೂಸುತ್ತೆ ನೋಡಿ. ಇಲ್ಲೊಂದಿದೆ ಕಮಲ ಅಂತ ಹೇಳಿಬಿಡ್ತೀವಿ. ಆದರೆ ಬ್ರಹ್ಮಕಮಲ ಹಿಮಾಲಯದ ಕಡೆ, ಉತ್ತರಾಖಂಡ ಆಚೆ ಕಡೆ ಎಲ್ಲ ಕಾಣಲಿಕ್ಕೆ ಸಿಗುವಂಥ ಹೂವು ಅದು. ಇಲ್ಲಿ ಆಗೋದಿಲ್ಲ ಅದು. ನನಗೆ ಹಿಮಾಲಯಕ್ಕೆ ಹೋದ ಸಂದರ್ಭ, ತಪೋವನಕ್ಕೆ ಹೋದ ಸಂದರ್ಭ ಅದು ಆ ಹೂವು ಸಿಕ್ಕಿದೆ. ಅದನ್ನು ನಿಮಗೆ ಫೋಟೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಇದರ ಎಲೆ, ಇದರ ಒಂದು ತುಂಡನ್ನು ನಾವು ಒಂದು ಚಟ್ಟಿಯಲ್ಲೋ ಬಕೆಟ್ನಲ್ಲೋ ಹಾಕಿ ನೆಟ್ಟರೆ ಅದು ಸುಂದರವಾಗಿ ಬೆಳೀತದೆ. ಸ್ವಲ್ಪ ಗೊಬ್ಬರ ನೀರು ಸರಿಯಾಗಿ ಕೊಡ್ತಾ ಇರಬೇಕು. ಇದು ನೋಡಿ, ಒಂದು ಬಕೆಟಿನಲ್ಲಿ ಇದೆ ನೋಡಿ, ಎಷ್ಟು ಚಂದ ಇದೆ ನೋಡಿ. ಕೆಲವು ವರ್ಷದಿಂದ ಹೂ ಅರಳ್ತದೆ. ಈ ಇವಾಗ ಸ್ವಲ್ಪ ಕಡಿಮೆ, ಇಲ್ದಿದ್ರೆ ಒಂದು ಹತ್ತಿಪ್ಪತ್ತು ಹೂ ಆಗ್ತದೆ ಈ ಗಿಡದಲ್ಲಿ. epiphyllum oxypetalum ಶಾಸ್ತ್ರೀಯ ಹೆಸರು ಇದರದ್ದು. ಕನ್ನಡದಲ್ಲಿ ರಾತ್ರಿ ರಾಣಿ.